ಸಾರಂತೂ ಮಾಡ್ದೆ. ಇವನ್ ನೀವ್ ಯಾವಾಗ ಬರ್ತಾನೆ ಯಾರಿಗ್ ಗೊತ್ತ. ಗೆದಲ್ ಗಂಗ್ಯಾ ಹೋದ್ರ ಹೋದ್ ಕಡೆನೆ, ಬಂದ್ರ ಬಂದ್ ಕಡೆನೆ. ಇವ್ವ, ಫೋನ್ ಬತ್ತಲ್ಲ, ಯಾರು ಹಚ್ಚಿರ್ಬೋದು? ಇವ್ವ, ನಮ್ಮ ಮೈದ್ನ ಹಚ್ಚಾನ ಫೋನ್. ಏನ್ ಊರಿಗಿರಿ ಬರಾಕತ್ತೇನೆ, ಏನ್ ಮಾಡಾಕತ್ತೇನೆ ಯಾರಿಗ್ ಗೊತ್ತ. ಆದ್ರೂ ಕೇಳ್ತೀನಿ, ರಿಸೀವ್ ಮಾಡಿ. ಹಾ ಮೈದ್ನ, ಹೇಳು. ಹೌದಾ, ಇವತ್ತೇ ಬರಾತಿ? ಇವ್ವ, ಹಾ ಹಾ, ಸರಿ ಅಂದ್ರ ಬಾ. ಮತ್ತ ಏನೋ ನಿಮ್ಮ ಅಣ್ಣಗ್ 10 ಸಾರಿ ಹಚ್ಚಿದ್ಯಾ ಫೋನ? ಅಯ್ಯೋ, ಹಚ್ಚಿದ್ರ ಅವ ಎಲ್ಲಿ ಮಾತಾಡ್ತಾನ? ಮಾತಾಡಿದ್ರ ಮಾತಾರ ತಿಳಿತಾವೇ ಇಲ್ಲ ಯಾರಿಗ್ ಗೊತ್ತ. ಮೊದ್ಲೇ ಅವ ಗೆದಲ್ ಗಂಗೆ ಅದಾನ, ನಿನಗೂ ಗೊತ್ತಿಲ್ಲ. ಎಲ್ಲಿ ಕೂತೈತಿ ಯಾರಿಗ್ ಗೊತ್ತದ ಹೊಲ್ದಾಗ. ಆಯ್ತಾಳ, ಸಾವ್ಕಾಸ್ ಬಾ ಅಂದ್ರ. ಏನೋ ನಿಮ್ಮ ಅಣ್ಣ ಫೋನ್ ಕೊಡ್ಬೇಕಾ? ಅಯ್ಯ, ಇಲ್ಲೇ ಬಂದ್ಕಡೆ ಮಾತಾಡಕತ್ತಿಲ್ಲ, ಮತ್ತೆ ಕೊಯ್ದು ಕೊಡ್ಲಿ. ಎಲ್ಲಿ ಕೂತಿರ್ತಾನ, ಎಲ್ಲಿ ನಿಂತಿರ್ತಾನ ಯಾರಿಗ್ ಗೊತ್ತವ. ಮಾತಾಡೋದೈತ್ಯಾ? ಹಾ ಸರಿ ಬಿಡು ಅಂದ್ರ ಒಯ್ದು ಕೊಡ್ತೇನೆ ತಗೋ. ಸರಿ ಆಯ್ತು, ಅಲ್ಲೇ ಆ ಕಡೆ ಹೊಂಟೀನಿ, ಒಯ್ದು ಕೊಡ್ತೇನೆ ಅತ್ತ. ತಡಿ ಒಂದ್ ಸ್ವಲ್ಪ. ಎಲ್ಲಿ ಕೂತಾನ ಯಾರಿಗ್ ಗೊತ್ತ ಇವ ಒಬ್ಬ.
ತತ್ತಿದಾದ ಮದ ಮಾದಾಗೋ ನಮ್ಮ ಹಾದಿನ ಬೇದಲ್ಲಿದ್ದಾವೋ, ಹಾದಿನ ಬೇದಲ್ಲಿದ್ದಾವೋ ದೇವದ ಮಾದಾಗ ನೋದಪ್ಪ, ಲಾಗತಾನ ಬೀದಪ್ಪ, ಬಬಲೆ ತುದಕ ಬಾದಪ್ಪ. ಏ ಲಾಗತಾನ ಬೀದಪ್ಪ, ಬಬಲೆ ತುದಕ ಬಾದಪ್ಪ, ತತ್ತಿದಾದ ಮದ ಮಾದಾಗೋ ನಮ್ಮ ಹಾದಿನ ಬೇದಲ್ಲಿದ್ದಾವೋ. ಮತ್ತ ತೆಪ್ಪದ ಹಾಕಿ ಬಿತ್ತನೆತ್ತಿಲ್ನಿ ಎಮ್ಗೋಲೆಲ್ಲ ಪನಗ ನೆತ್ ಬತ್ತಾವ.
ಎಲ್ಲದನಪ್ಪ ಇವ ಒಬ್ಬ ಕೆದಲ್ ಗಂಗೆ.
ಏ ದೇವದ ಮಾದಾಗ ನೋದಪ್ಪ.
ಏಯ್, ಇಲ್ಲಿ ಕೇಳ ಫಸ್ಟ್. ದೊಡ್ಡ ಗವಾಯಿಗತ್ಲೆ ಹಾಡ ಹಾಡ್ತಾನ ನೋಡ. ಹಾಡಕ್ ಬಂದ್ರ ಎಟ್ ಹಾಡ್ತಿದಾವ ಯಾವಡ ಸಂಗ್ಯಾ ಒಯ್ದು ಕಂಬ ಉಳ್ದು ಗೂಟ ಹೋಗಿ ಇದ ಆತು. ನಿಮ್ ತಮ್ಮ ಫೋನ್ ಹಚ್ಚ ನೋಡ್, ಮಾತಾಡ.
ನನಗ ಮಾತಾಡಕ್ ಬರ್ತದ, ನೀನ ಮಾತಾಡ.
ನಾ ಮಾತಾಡಿ, ನಿನ್ ಕೂಡ ಏನೋ ಮಾತಾಡ್ಬೇಕಂತ ಮಾತಾಡು.
ಹಾ ಹಾ, ಹಲೋ ತಮ್ಮ, ಆರಾಮದಿ?
ಹ್ಮ್.
ಹ್ಞೂ, ಊದಿಗ್ ಬರಾಕತಿ, ರೊಕ್ಕ ಬೇಕಾಗ್ಯಾವ? ಆಯ್ತಪ್ಪ, ನೀವು ಹೊತ್ತು ರೊಕ್ಕದ ವಿಚಾರ ಮಾಡ್ಬೇಡ, ನಾ ಎಲ್ಲ ತುದ್ದು ಮಾಡ್ತೀನಿ ಬಾನಿ. ಈಗ ಬರಾಕತ್ತೀಯ? ಹ್ಞೂ ಬಾ. ಹ್ಞೂ ಕೊತ್ತನ ಕೊತ್ತನ. ಹ್ಞೂ ರೊಕ್ಕ ಕೊತ್ತನ. ಹ್ಞೂ ಕೊತ್ತನ. ಹ್ಞೂ ಬಾ ಬಾ. ಹ್ಞೂ ನಿಮ್ಮ ವೈನಿಗೆ ಮಾತಾಡ, ನೀ ನಿಮ್ಮ ವೈನಿ ಜೋಡಿ ಮಾತಾಡ. ಹ್ಞೂ ಹ್ಞೂ ಮಾತಾಡ್ತಾನಂತ ನಿಂದೋದಿನ.
ಹಾ, ನಾ ಮಾತಾಡ್ತೀನಿ, ನೀ ಚಾಲು ಮಾಡಿ ನೀನ್ ಪುರಾಣ. ಆಯ್ತಪ್ಪಿ, ನಾನು ಇಡ್ಲ್ಯಾ? ಹಾ.
ಏಯ್.
ಬರಾಕತ್ತಾನ?
ಹಾ, ಬರಾಕತ್ತೇನ. ನೀವ್ ಒಂದ್ ಸ್ವಲ್ಪ ಅಂಗಿ ಸ್ವಲ್ಪ ಚಂದಂದ ಅರಿಬಿದ್ದು ಹಾಕೊಂಡು ಕುಂಡ್ರಾತಿ ನಡಿ. ಅವ ಬೆಂಗಳೂರ್ದಿಂತ್ರ ಬರ್ತಾನ, ಆವೇ ನನಗ್ ಬೈತಾನವ.
ನಮ್ ತಮ್ಮ ಚಾಲು ಇದ್ದದ ತಾತ.
ಆಯ್ತು, ನೀನು ಚಲೋ ಇರಾತ್ ನಡಿ. ಅವನ್ ಮುಂದ್ ನನ್ ಬೈಸ್ಬೇಡ ನೀ. ಸೀದಾ ನಡಿ ಮನಿಗೆ. ಅಲ್ಲೇ ಕುಂಡ್ರಾತ ಮನಿ ಮುಂದ ಸ್ವಲ್ಪ ಜಳಕ ಗಿಳಕ ಮಾಡಾತಿ ಬಾ.
ಜಲಕ ಮಾದದ?
ಹಾ.
ಮತ್ತ ಜಲಕ ಮಾದಿನಿ ಅಂದ್ರೆ ಹಿಂಗ್ ತಿಕ್ಕೊಂಡ್ ತಿಕ್ಕೊಂಡ್ ತಾವಿತೈತಿ.
ತಿಕ್ಕೊಂಡ್ ತಿಕ್ಕೊಂಡ್ ತಾವಂಗಿಲ್ಲ, ಹಾಸನ ಆಕತಿ ಮೈಯ.
ಮತ್ ತಾಬಾನ ಹತ್ತೊಂದ್ ತಿಕ್ಕೊಂಡ ಅದನ್ ತಾವಿತೈತಿ.
ಕಲ್ಲು ಹಚ್ಕೊಳತ್ ಬಾ. ಹಾ, ಬಾ ಬಾ, ಇನ್ನ ಶಾಣೆ ಅದಿ. ಆ ತಲಿದು ಟಾಯಲ್ ಆತು ತಗಿ, ಶಿಸ್ತಾಗೆ ಜಳಕ ಮಾಡು. ಜಳಕ ಮಾಡಿ ಹೆಣಿ ಮ್ಯಾಗ ಒಂದ್ ಸ್ವಲ್ಪ ಇವತ್ತಿತ್ತು ಹಚ್ಕೊಂಡು ಕುಂದ್ರದ್ ಕಲಿ. ಎಲ್ಲಾನು ನಾನ ಹೇಳ್ಬೇಕ ನಿನಗ?
ಮತ್ತ ಈ ನಮ್ಮವ್ವ ಏನು ಹೇಳಿಲ್ಲ ನನಗ, ಹಂಗ ತಾತ್ವಾದಲು.
ಹೌದು, ಅದಕ್ಕತ್ತ ನೀನ್ ನನಗ್ ಜೋಡ್ ಮಾಡಿ ಹೋದ್ ನಿಮ್ಮವ್ವ.
ಮತ್ ನಮ್ ತಾದನ್ ಮಾವನ್ ಮಗಲದಿ, ಅದಕ್ಕ ದೋದ್ ಮಾಡ.
ಹೌದಪ್ಪ, ಒಳ್ಳೆ ಗಂಟು ಬಿದ್ದೀರಿ ಎಲ್ಲ ಮೂಕು ಬಸವಣ್ಣಗತ್ಲೆ.
ನಾ ಏನ್ ತಾತ ಮಾದ.
ಬಾ ಬರ ಪುರಾಣ ಓದ್ದೆ ಬಾ.
ಇವತ್ತು ಹತ್ತು. ಬಂದು ನಾ ಮತ್ತೆ ನನಗ್ ತಲಿ ಹಿಕ್ಕಲ್ಲ.
ಹಾ, ಹಿಕ್ತೀನಿ.
ನನ್ ತಲಿ.
ಹಾ.
ಮತ್ತ ಈ ಬತ್ತಿ ಹತ್ತಂಗಿಲ್ಲ ನೀ?
ಯಾಕ ನಿನಗ್ ಬರಲ್ಲ ಕೈ ಇಲ್ಲ?
ನಾನು
ಊರ್ದೆಲ್ಲ ದೊಡ್ಡ ದೊಡ್ಡ ಡೈಲಾಗ್ ಹೊಡಿತೀರ.
ತಂಬ ಮಾತನ್ ಬದೇನ.
ಹೌದೌದು.
ಹತ್ಕೊಲಾಕ್ ಬದುದಿಲ್ಲ. ಹೋಗು, ನನಗ್ ಹತ್ಕೊಲಾಕ್ ಬದುದಿಲ್ಲ ಎಲ್ಲಾನು ಎತ್ತು ಮಾತಿಲ್ಲ. ಒಬ್ಬ ಬುದಿ ಎಂದದ ಎತ್ತು ಚಲೋ ತಂಗಿ ತಿಂಗಾದ ಮಾತು ಕಲ್ತಿತ್ತ. ನಮ್ಮ ಊರಾಗ ನೋದಿನ. ನನಗ್ ಹತ್ಕೊಲಾಕ್ ಬದುದಿಲ್ಲ ಒಂದು ಹೇಳ, ನಾನು ಯಾಕಾದೆ ಮಾತಾಡ್ತಾರ. ನಾನು ತೊಯ್ಯದಕ್ಕನು ಉತ್ತಾಪಂತ ಜಾತ್ರೆ ಐತಿ ಇವತ್ತು. ಪಂತ್ ಐತಿ, ಹೊಕ್ಕ ನಾನು ಬಾನಿ. ನಾನು ತೊಯ್ಯದಕ್ಕನು ಕಂದಲ್ದಾಗ ನೋಡ್ಕೋತನು. ಹಾ, ಇವತ್ತು ಎತ್ಕೊಲೆ. ಹಾ, ಹಿಂಗ ಹತ್ಕೋತದ ತಾಮ್ಗೋಲು. ತಾಮ್ಗೋಲು ಹಿಂಗ ಹತ್ಕೊಂತ ಅದು ಹೆಂಗ್ ಕಾಣಕತ್ನು? ಹಾ, ಹೆಂಗ್ ಕಾಣಕತ್ನು? ಏಮದದ್ದಿ ಮಲ್ಲಮ್ಮನ ಆತ್ನ್ಯಾಗ ಬದ ಮುದದ್ದಿ ಹಿಂಗ ಹತ್ಕೋತಾನ. ಹಾ, ನಾಮ ಒಂದು ಹೊತ್ಕೋಬೇಕಲ್ಲ, ಕುಕುಮ್ ನಾಮ. ಹಾ, ಅಂದ ನಾನು ಏ ನನ್ನ ಕುಕುಮನ್ ನಾಮ ಹತ್ ಬಾ. ಹೂವ ಎತ್ತು ಬಿಗದಾಲ ನೋಡಾಕಿ ನನಗೂ ನಾಮ ಹತ್ಕೊಲಾಕ್ ಬದುದಿಲ್ಲ ಅಂತ ಮಾದ್ಯಾನ. ನೋತ್ಕೋತ ನೋಡು. ನಮ್ಮ ತಮ್ಮ ಬತ್ತಾನೀಗ. ಮಾಲತ್ ಕೆಲ್ಸ ಮಾದಿ ಇತ್ತು, ತೊಕ್ಕ ಮಾದಿತ್ತು ಈಗನ. ನಮ್ಮ ತಮ್ಮ ಕೊತ್ತ ಕಲ್ತಾನ. ನಮ್ಮ ತಮ್ಮ ನೌಕರಿ ಅಂದ್ಮೇಲೆ ನನಗೆ ಹೊಸ ಪ್ಯಾಂತ ಹೊಸ ಅಂಗಿ ತತ್ತನ ನಾನು.
ಬಲ್ಲಿ ನಮ್ಮ ತಮ್ಮ ಪಿದುತಿ ನೋದ್ ಬಾ, ಹೆಂಗ ತಯಾರಾಗಿ ನಿನ್ನ ದಂದ ಹೆಂಗ ತಯಾರಾಗಿನ ನಮ್ಮ ತಮ್ಮ ಬತ್ತಾನೆ.
ಯಾಕೆ ಹೋದ್ರಾಕತ್ತಿ ನೀನು?
ನಾ ಹೆಂಗ ತಯಾರಾಗಿ ನೋಡು.
ಅಯ್ಯೋ ಯವ್ವ, ಸಣ್ಣ ಹುಡುಗರು ಸಾರಸ್ದಂಗ್ ಮಾಡಿಯಲ್ಲ ಯಪ್ಪ. ಒಂದು ಇವತ್ತಿನ ಹೊಜೊಳಕ್ ಬರಲ್ಲ ನಿನಗ, ಎಂತ ಕರಮ್ ಇರ್ಬೇಕು ನಮ್ದು.
ತಾದಿಸ್ತಂಗೆಲ್ಲಿ ಮಾದಿನು.
ನೋಡ ಸರೇ ಮಾರಿ ಕಂಡಾಳದಿಲ್ಲ ಮನ್ಯಾಗ, ಅಲ್ಲಿ ನೋಡ್ಕೊಂಡ್ ಹೆಂಗ್ ಕಾಣಾತಿ.
ಮತ್ತೆ ನಿನಗ ಹತ್ತ ನಾನು ನೀ ಹತ್ತಂಗಿಲ್ಲ.
ನಿನಗ ಹಜೋಳಕ್ ಬರದಲ್ಲ, ಇಲ್ಲಿ ಅಟ್ಟೆ ಹಜೋಳದ, ಇಲ್ಲಿ ಇಲ್ಲಿ ಸ್ವಾಮಿಗಳ ಹಚ್ಕೊಂಡ್ಬಿಟ್ಟಿನಿ.
ಮತ್ತು ದೊಡ್ಡ ದೊಡ್ಡ ತಾಮಿಗಳು ಹಿಂಗ ಹತ್ಕೊಂಡಿತ್ತ ಅದು.
ನೀ ಸ್ವಾಮಿನ?
ನನಗೇನ್ ಗೊತ್ತು, ನಿನ್ನ ಕೈಯಾಗ ದಿಕ್ ನಾ ಏನಾಗಿನಿ ಏನೋ ಗೊತ್ತಾಗ.
ನಿನ್ ಕೈಯಾಗ ಸಿಕ್ಕಿ ನಾ ಏನಾಗಿನೋ ನನಗ್ ಗೊತ್ತಿರ. ಶಾಣೆ ಅದಿ, ಎಲ್ಲ ಒರೆಸ್ಕೋದನ, ಇಲ್ಲಿದ ಅಷ್ಟೇ ಇರ್ಲಿ. ಹುಚ್ಚರಂಗ್ ಮಾಡ್ತೀಯನ? ನಿಮ್ ತಮ್ಮ ಬಂದ್ ಬೈತಾನ ನೋಡಿ ಹಿಂಗ್ ಮಾಡಾತ್ರ ನೀ.
ಚೆನ್ನಾಗಂದ್ರೆ ಇದೆಲ್ಲ ಒತ್ಕೋಬೇಕನ?
ಹಾ.
ನೋದು ಒತ್ಕೋತನು ಹೌದು.
ಆಹಾ ಸುಂದ್ರ ಬಾಳ್ ಹಿಡ್ ಚಂದ ಇದ್ರು ತೀವ್ರ ಮಾಡ್ತಿದ್ದಪ್ಪ ನೀ.
ಚೆನ್ನಾಗಿ ಮಾತಾಡಕ್ ಬರಂಗಿಲ್ಲ ನನಗ.
ಮಾತಾಡ್ತೀಯಲ್ಲ.
ನನ್ನ ಬಾಯಿಗೆ ಏನಾದೈತಿ? ಬಾದಿ ಬಾದಿ ಹೇಳ್ತನ.
ಹೌದು, ನನಗೆಲ್ಲ ಗೊತ್ತದ.
ದೊಡ್ಡ ದೊಡ್ಡ.
ಈಗ ಊಟ ಉಣ್ ಬಾ.
ಈ ತಮ್ಮ ಬತ್ತಾನ, ತಮ್ಮ ಬದಾನ ಊಟ ಮಾಡೋಣ.
ಹಾ ಬರ್ತಾನ. ಹಾ ಹಾ ಮಾಡೋಣ ಮಾಡೋಣ.
ಹೌದು ಅಕ್ಕ. ಏನ್ ಮಾಡಿ ಅದ್ಗಿ?
ಅಡಿಗೆ ಚಿಕನ್ ಮಾಡೀನಿ.
ನಾವು ತಿತ್ತಂತ ತಿನ್ನಂಗಿಲ್ಲ.
ತಿನ್ನು, ಹಂಗ ಮಾಡ್ಬೇಡ.
ಅಲ್ಲಿ ಹಂಗ
ಹುಚ್ಚರ ಮಾಡ್ತೀಯ ಹೆಂಗದ?
ಮತ್ತ ತಿತ್ತಂತ ತಿನ್ನಂಗಿಲ್ಲ.
ತಿನ್ನು ಬೇಕಾರ ಬಿಡು.
ಸಿಕ್ಕಾಪಟ್ಟೆ ಬಿಸಿಲು ಐತಪ್ಪ, ಏನು ಬಿಸಿಲು. ಹಾಂ, ಯಾರು ಕಾಣ ಬರಲ್ಲ ಹೊರಗೆ ಮನೆ ಮುಂದೆ, ಎಲ್ಲ ಒಳಗದಾರ. ಹಾಂ, ನಮ್ಮನೆ ಇದು ಮಾಡ್ಯಾರೆಲ್ಲ. ಎಲ್ಲ ಸಾಮಾನುಗಳು ಹೊರ ಹೊರಗೆ ಇಟ್ಬಿಟ್ಟು ಎಲ್ಲೇ ಗಪ್ಪಾಗ್ಯಾರಲ್ಲ, ಒಬ್ರು ಕಾಣವರ. ನಡೀಪ ಒಳಗೆ.
ಬ್ಯಾಡ್ರಿ ಅಣ್ಣ, ನಾನು ಹೋಗ್ತೇನೆ ರೀ.
ಬಾ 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 ಹೋಗಂತೆ ಬಾ, ಒಂದು 5 ನಿಮಿಷ ಬಾ ಹೋಗಂತ, ಸ್ವಲ್ಪ ಚಾನಾರು ಕುಡ್ದು ಹೋಗಂತೆ ಬಾ.
ಬ್ಯಾಡ್ರಿ, ಅಲ್ಲಿ ಯಾರೂ ಇಲ್ರಿ ಮನ್ಯಾಗ. ಬ್ಯಾಡ್ರಿ, ನಾ ಮತ್ತೆ ಬರ್ತೇನೆ ತಗೋರಿ.
ಬಾ, ಹೋಗ್ತಿದ್ದಲ್ಲ ಆಮೇಲೆ.
ಇಲ್ಲ ಅಲ್ರಿ.
ಹಾಂ, thanks ಅಪ್ಪಿ. ಹಾಂ, ಹಂಗೇನಾದ್ರೂ ಫೋನ್ ಹಚ್ತೀನಪ್ಪ. ಓಕೆ ಬಾಬಾ, ಸರಿ, ಹುಷಾರಾಗಿ ಹೋಗಿ ಬಾಪ. ಹಾಂ, ಹುಷಾರಾಗಿ ಹೋಗ, ರೋಡ್ ಒಂದು ಸರಿ ಇಲ್ಲ, ಸಾವಕಾಶ ಹೋಗ. ಮುಟ್ಟಿದ ಮೇಲೆ ಒಂದು ಕಾಲ್ ಮಾಡಪ್ಪ. ಹಾಂ, ಓಕೆಪ್ಪ, ಓಕೆ. ಅಣ್ಣ, ವೈನಿ, ಏನು ಮಾಡಕತ್ತೀರಿ? ಅದಿರಿಲ್ಲ ಏನು, ಎಲ್ಲಾರು ಹೊಲದಾಗ ಹೋಗ್ಯಾರ?
ಅಯ್ಯ ರಾಜೇಶ್, ಏನು ಇಲ್ಲೇ ಅದೇವ್ ಬಾರಪ್ಪ, ಬರ ಇಲ್ಲೇ ಅದೇವ್ ಮನ್ಯಾಗ.
ಆರಾಮದಿರನಿ?
ಹಾ ಆರಾಮದೇವ್ ರಾಜೇಶ್. ಈಗ ಬಂದ್ರೆ
ಹ್ಞೂ, ಎಲ್ಲೋಗ್ಯ? ನಾನು ಕಾಣುವಲ್ಲ.
ಊಟದ ನಿನ್ ಸಲ ತಯಾರಾಗ್ ಕೂತಿದ್ದ, ಈಗೆಲ್ಲೇ ಹೊರಗೆ ಹೋದ ನೋಡು. ಹಾ ಬರ್ರಿ, ಎಲ್ಲಿ ಹೋಗ್ಯಾನ ಯಾರು ಗೊತ್ತಾ?
ಹೌದಾ, ಇಲ್ಲೇ ಎಲ್ಲಾರು ಹೋಗಿರ್ಬೇಕಲ್ಲ.
ಬರ್ರಿ ಒಳಗ್.
ಹಾಂ, ಬಿಸಿಲು ಒಂದು ಸಿಕ್ಕಾಪಟ್ಟೆ ಐತೆ.
ಹೌದ್ರಿ, ಕೂಡ್ರಿ.
ಸ್ವಲ್ಪ ನೀರು ಕೊಡಮ್ಮ. ಭಾಳತ್ತೈತೇನಮ್ಮ ಅಣ್ಣ ಹೊರಗಡೆ ಹೋಗಿ?
ಈಗ ಒಂದ್ 15 ನಿಮಿಷ ಆಯ್ತು ನೋಡ್ರಿ ರಾಜೇಶ ಹೋಗಿ.
ಹೌದಮ್ಮ, ಫೋನ್ ಹಚ್ಚಿದ್ನಲ್ಲ ಬರ್ತೀನಂತ ಹೇಳಿಲ್ಲ ನೀವು ಅವನಿಗೆ?
ಅಯ್ಯೋ ಇಷ್ಟೊತ್ತನ ಪೌಡರ್ ಎಲ್ಲ ಕಟ್ಕೊಂಡು ಈಗ ಹೊರಗೆ ಹೋದ.
ಮೊದಲ ಒಂದು ನಮ್ಮನೆ ಅದ ನಾವ, ಈಗ ಭಾಳ ಗಲೀಜಾಗೈತಲ್ಲ ಮನೆಯೆಲ್ಲ.
ನೀರ್ ತಗೋ ರಾಜೇಶ್.
ಸರಿ ನೋಡಮ್ಮ, ಎಲ್ಲಿ ಹೋಗ್ಯಾನವ ಸ್ವಲ್ಪ ಕರ್ಕೊಂಡ್ರ ಬಾ ಹೋಗಿ.
ಹಾ ನೋಡಿ.
ಹ್ಞೂ ಸ್ವಲ್ಪ ಟ್ಯಾವಲ್ ಐತೇನು ಕೊಡಮ್ಮ.
ಹಾ ಕೊಡ್ತೀನಿ ರಾಜೇಶ್. ರಾಜು ಟಾಯ್ಲ್ ತಗೋ.
ಬಿಸಿಲು ಒಂದು ಸಿಕ್ಕಾಪಟ್ಟೆ ಐತಮ್ಮ, ಏನಾಗಲ್ಲ.
ಹೌದ್ ರಾಜು, ಭಾಳ ಬಿಸಿಲ ಅದ್ರಾಗ.
ಹೌದಮ್ಮ, ಇಲ್ಲಿ ಭಾಳ ಐತನಮ್ಮ ಅನ್ನ ಹೊರಗೆ ಹೋಗಿ
ಈಗ ಒಂದ್ 15 ನಿಮಿಷ ಆಯ್ತು, ಇಷ್ಟೊತ್ತನ ಇಲ್ಲೇ ಕೂತಿದ್ರು.
ಬರ್ತೀನಂತ ಹೇಳಿದ್ನಲ್ಲ ಅವಂಗೆ, ಎಲ್ಲಿ ಕಳಿಸು ಇದು ಹೋಗ್ಯಾನ ನೋಡಮ್ಮ, ಎಲ್ಲಿ ಹೋಗ್ಯಾನ ಸ್ವಲ್ಪ.
ಫೋನ್ ಹಚ್ಚೋನ್ ತಗೋರಿ, ಅವರು ಬರ್ತಾರ. ಸಾವ್ಕಾಸ್.
ಮತ್ತಮ್ಮ ಎಲ್ಲಾರು ಆರಾಮದಿರಲ್ಲ?
ಹಾ ನಾವು ಆರಾಮದೇವಿ, ನೀ ಆರಾಮದಿ?
ಹ್ಞೂ ಆರಾಮದೀನಿ ರೀ, ಆರಾಮ. ಏನು ಆರಾಮ ಅನ್ನೋದ್ರ ಏನು ಮಾಡಿದ್ರು ಸಿಟಿಗೆ ಜೀವನ ಒಂದು ತೊಂದರೆ ಹೋಯ್ತಂದ್ರೆ ಮತ್ತೊಂದು ಕಾಡ್ತಾನೆ ಇರತ್ತೆ. ಹಳ್ಳ್ಯಾಗಿದ್ದಂಗೆ ಅದು ಇರೋಕ್ಕಾಗಲ್ಲ ರೀ. ಏನು ಮಾಡಿದ್ರು 108 ಚಿಂತೆ, ಅದ್ರೊಳಗೆ ದುಡ್ಡು ಕಳ್ಸಿದ ದುಡ್ಡು ಒಂದಕ್ಕೊಂದು ಸಾಲಂಗಿಲ್ಲ ರೀ. ಹಾಗಾಗಿ ಒಬ್ರದ್ದು ಮುಗಿತನ ಕೂಡ ಸಿಟ್ಯಾಗ ಬದುಕೋದು ಭಾಳ ಕಷ್ಟ ಐತಿ. ಏನು ಮಾಡೋದು,
ದುಡ್ಡಿಗೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ಕೊಡಂಗಿಲ್ಲ ದುಡ್ಡ. ನಿಮ್ಮ ಅಣ್ಣನ ದಿನ ತೆಗೆದು ಕಳಿಸ್ತೀನಿ. ಅಷ್ಟು ಮೀರಿ ಕಂಬಿದ್ರೆ ಹೇಳು, ತವ್ರ ಮನೆ ಕಡೆದಿಂತ್ರ ಇಸದ್ ಕೊಡ್ತೇನೆ. ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ.
ಏನು ಮಾಡ್ದಮ್ಮ, ಅಣ್ಣ ಕೊಡ್ತಾನಂತನ ಬಂದೀನಿ, ಮತ್ತು ಅಣ್ಣನ ಬಿಟ್ರೆ ಮತ್ತೆ ಯಾರ ಹತ್ರ ಕೇಳಬೇಕು? ಅದೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಒಂದು ಐತಿ. ಅದು ಅಲ್ಲದೆ ಒಬ್ಬನ ದುಡಿಯವ ಕೇಳಬಾರ್ದು ಅನ್ಸತ್ತೆ, ಆದ್ರೆ ಏನು ಮಾಡೋದು, ಅವಂಗೆಲ್ಲ ದೊಡ್ಡ ಆಸೆ ಐತಿ ನೌಕರಿ ಹಿಡಿಸ್ಬೇಕು, ಕೆಲಸ ಕೊಡಿಸ್ಬೇಕಂತೇಳಿ. ಆದ್ರೆ ದುಡ್ಡ ಸಾಲವಲ್ದು. ನೀವು ಮನೆ ಕಡೆಯಿಂದ ಕೊಡ್ತೀರಿ ಅನ್ಕತ್ತೀರಿ, ಪಾಪ ನಮ್ಮ ತೊಂದರೆ ಅವ್ರಿಗೆ ಯಾಕೆ ಕೊಡೋದಂತ. ನಮ್ಮನವ್ರ ರಗಡೆಗ ಮತ್ತು ನಿಮ್ಮ ಮನೆಯವ್ರು ಕೊಡಬೇಕಲ್ಲ ಪಾಪ ಅವರು. ಅದಕ್ಕೆ ಸುಮ್ಮನೆ ಎಷ್ಟು ಇದ್ದಷ್ಟು ಅಣ್ಣನ ಕಡೆನೇ ಇಸ್ಕೊಂಡು ಹೋಗ್ಬೇಕಂತ ಬಂದೆ.
ನಿಮ್ಮ ಅಣ್ಣ ಕೊಟ್ಟಿದ್ದು ನಿನಗರ ಹೆಂಗೆ ಪೂರಾಟಕತಿ? ನೀವು ಒಪ್ಪೋದಾದ್ರೆ ನಾವು ನಿನಗೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ.
ಕೇಳ್ರಿ ಅನ್ನೋದೇನು ಕೇಳ್ಬೇಕಂತ ಕೇಳ್ರಿ.
ನಾ ಹೇಳಿದ ಮಾತಾ ನಡೆಸ್ಕೊಡ್ತೀನಿ ಅನ್ನಂಗೆ ನನಗೆ ಮಾತು ಕೊಡು ನೋಡು.
ಅಲ್ಲ, ನಮ್ಮ ಮೊಯ್ನಿ ಯಾವತ್ತೂ ಹಿಂಗೆ ಕೇಳಿದ್ದಿಲ್ಲ, ಇವತ್ತು ಮಾತು ಕೊಡು ಅಂತ ಕೇಳಕತ್ತಾಳ. ಏನು ಕೇಳ್ಬೋದು? ಏನು ಕೇಳ್ತಾಳೆ? ಭಾಳ ಆದ್ರೆ ಸಿಟಿಯಾಗಿರ್ತೀನಿ, ಸೀರೆ ಕೊಡಿಸು, ಇಲ್ಲಾಂದ್ರೆ ಏನೋ ಬಟ್ಟೆ ಕೊಡಿಸು ಅಂತ ಕೇಳ್ತಿರ್ಬೋದು. ಅದೇನು ದೊಡ್ಡದೈತಿ, ಒಟ್ಟು ನಂದು ಕೆಲಸ ಆದ್ರೆ ಸಾಕು. ಕೇಳ್ರಿ ನೀ, ಅದೇನು ಕೇಳ್ಬೇಕು ಕೇಳ್ರಿ.
ಅದು ಅದು
ಹೇಳ್ರಿ ನೀ, ಅದೇ ಏನು ಕೇಳ್ರಿ, ಅದೇನೋ ಕೇಳ್ಬೇಕಂದ್ರಲ್ಲ.
ಅದು ನೋಡ್ ರಾಜೇಶ, ಸುತ್ತಿ ಬಳಸಿ ಮಾತಾಡಕ್ ನನಗೆ ಇಷ್ಟ ಇಲ್ಲ. ಈ ಮನೆ ಬಂದನ್ ಸುಟ ನಿನ್ ಮ್ಯಾಲ ನನಗೆ ಮನಸ್ಸಾಗಿಲ್ಲ. ನೀ ನನ್ನವಾಗಿರ್ಬೇಕಷ್ಟೆ.
ವೈನಿ ಏನು ಮಾತಾಡಕತ್ತೀರಿ ನೀವು? ನಾನು ನಿಮ್ಮ ಮೈದ್ನ ಹೋಗಿ ಹೋಗಿ ನಿಮ್ಮ ಬಾಯಿಗೆ ಇಂಥ ಮಾತು ಕೇಳೋದ?
ನನ್ನ ವಾಕ್ಯನಂತ ಹೇಳಿ ಮಾತು ಕೊಡು.
ಏನು ಮಾತಾಡಕತ್ತೀರಿ ವೈನಿ ನೀವು? ನಾನು ನಿಮ್ಮ ಮೈದ್ನ ಹೋಗಿ ಹೋಗಿ ಇಂಥ ಮಾತು ಮಾತಾಡಕತ್ತೀರಿ. ಭಾಳ ಒಳ್ಳೆಯವ್ರಂತ ಮಾಡಿದ್ದೆ ನಾನು ನಿಮ್ಗೆ. ಅನ್ನೆಲ್ಲ ಅದನ್ನ ಅಣ್ಣನ ಕರೀರಿ, ನಾನು ಅಣ್ಣನ ಜೊತೆ ಮಾತಾಡ್ತೀನಿ.
ರಾಜು, ಅಣ್ಣನ್ ಕರಿಬೇಡ, ಅಣ್ಣಗೇನೋ ಗೊತ್ತಾಗಲ್ಲ. ನೀ ನನ್ನವ ಆಗ್ಬೇಕಷ್ಟೇ.
ಕೈ ಬಿಡ್ರಿ ನೀನು. ಏನು ಮಾಡಕತ್ತೀರಿ ನೀವು? ನೀವು ಏನು ಮಾಡಕತ್ತೀರಿ ಅನ್ನೋದು ಪರಿಜ್ಞಾನಾರ ಐತಿಲ್ಲ ನಿಮ್ಗೆ. ಹೋಗಿ ಹೋಗಿ ಮೈದನಿಗೆ ಇಂಥ ಮಾತು ಮಾತಾಡ್ತಿರಲ್ಲ ನೀವು. ತತ್ ನಿಮ್ಮನ್ನ ಏನೋ ತಿಳ್ಕೊಂಡಿದ್ದೆ ನಾನು.
ರಾಜು, ನೀನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ.
ಕೈ ಬಿಡಮ್ಮ ನೀನು, ಒಮ್ಮೆ ಹೇಳಿದ್ರೆ ಅರ್ಥ ಆಗತ್ತಲ್ಲ ನಿನ್ಗೆ.
ರಾಜು,
ಕೈ ಬಿಡಮ್ಮ.
ರಾಜು, ನನ್ನನ್ನೇ ಬಿಟ್ಟು ಹೋದಲ್ಲ ನೀನು, ನೀನು ಸಿಗೋವರೆಗೆ ನಾನು ಬಿಡೋದಿಲ್ಲ.
ಅಣ್ಣ ಅಣ್ಣ ಎಲ್ಲಿ ಹೋಗ್ಯ ನೀವ? ಇವಂತೂ ಮನ್ಯಾಗ ಇರಂಗಿಲ್ಲ, ಏನಿಲ್ಲ. ಮನ್ಯಾಗ ಏನ್ ನಡೀತ ಅನ್ನೋದು ಒಂದು ಖಬರ್ ಇರಲ್ಲ ಇವಂತ. ಮೊದ್ಲ ಹಾಪು ಹೊರಗೆ ಹೋದಂದ್ರಂತೂ ಪೂರಿ. ಅಣ್ಣ ಏ ಪುಣ್ಯಾತ್ಮ ಒದರಾಕತ್ತೀರಿ, ಕೇಳವಲ್ಲ ನಿನಗ?
ಮತ್ತೆ ಬದ ಬದಿ ಮದಿ. ಏ ತಮ್ಮ, ಯಾವಾಗ ಬಂದೆ?
ಹಾ ಈಗ ಬಂದೇನ್ ಬಾ.
ಯಪ್ಪ, ಆರಾಮ?
ಆರಾಮದಿ ಇಲ್ಲ?
ಹ್ಞೂ ಆರಾಮದ. ನೀ ಆರಾಮದಿ ಇಲ್ಲ?
ಆರಾಮ ಬಾ, ಮನಿ ಕಡೆ ಬಾ.
ಮತ್ತೆ ಎತ್ತೋತನ ಕೂತೀನಿ ಅಲ್ಲಿ, ನೀ ಬದುದು ಲೇಟ್ ಆಗಾನ ಈ ಕಾದ್ ಬಂದನಪ್ಪ.
ಅದ ಗೊತ್ತೈತಿ, ಮನಿ ಕಡೆ ಬಾ, ಅರ್ಜೆಂಟ್ ನಾ ಹೋಗ್ಬೇಕು, ಕೆಲಸ ಐತಿ ಬಾ.
ಹಾಂ ಆರಾಮದಿ. ಮತ್ತೆ ಈಗಲೇ ಬಂದೆ ತಮ್ಮ, ಊಟ ಆತು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ.
ಆರಾಮದಿ ನೀ? ಆರಾಮ್ ಇಲ್ಲ, ಅರ್ಜೆಂಟ್ ಕೆಲಸ ಐತಿ. ಎಲ್ಲಿ ಊಟ ಬೆಂಕಿ ಹತ್ತೈತಿ ಊಟಕ್ಕ?
ಯಾತೋ ತಮ್ಮ, ನಿನ್ನ ತಮ್ಮಂದು ಎಲ್ಲ ರೊಕ್ಕ ದ್ವಾಲೆ ಮಾತು ತಂದಿತ್ತನಪ್ಪ, ಮತ್ತೆ ಊಟ ಮಾದ.
ತಂದಿಟ್ಟಿಲ್ಲ ದುಡ್ಡು, ದುಡ್ಡು ಕೊಟ್ಟು ಬಿಡು ಮರ, ಊರಿಗೆ ಹೋಗ್ಬಿಡ್ತೀನಿ ನಾ, ಸಾಕಿ ಮನಿಗೆ ಇನ್ನೊಮ್ಮೆ ಅಪ್ಪಿ ತಪ್ಪಿ ಮನಿ ಕಡೆ ಬರಂಗಿಲ್ಲ ನಾನು.
ಹ್ಞೂ
ಏನೋ ತಿಳ್ಕೊಂಡ್ಬಿಟ್ಟಿದ್ದೆ ನಾ ಈ ಮನೆ ನಾನು.
ಯಾತೋ ತಮ್ಮ, ಯಾತೋ ತಮ್ಮ, ಏನಂದನ ನಾ ಈತಿರ್ಲಕ್ಕಾಗಿ ನಿಂದು ಅಪ್ಪನ್ ಮಾಡ್ಕೊಂಡು ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ಕೊತ ಬಂದನ. ನಿಮ್ಮ ಮೊಯ್ನಿ ಏನು ಅಂದಲೇನು ಹೇಳ, ಆಕಿನ ಅವನು ತನ್ನಂಗೆ ಕದದ ದೇನಿ ತನಗಂದೇನಿ ಹೋಗ್ಕನ್ ಮತ್ತೆ.
ನೋಡೋಣ, ನೀ ಏನೂ ಮಾತಾಡಿಲ್ಲ, ಮೊದ್ಲ ಹುಂಬದಿ, ಆಕಿ ಕೈಯಾಗ ಸಿಕ್ಕ ಪೂರ್ತಿ ಹುಂಬಾಗಿ ಮನ್ಯಾಗ ಏನ್ ನಡೆದೈತಿ ಅನ್ನೋದು ನಿನ್ಗೆ ಗೊತ್ತಾಗಲ್ಲ. ಅದಕ್ಕೆ ಆಕಿ ಮಾತಾಡಿದಕ್ಕೆ ಹೊಂಟೀನಿ, ಇದೊಂದ್ಸಲ ದುಡ್ಡು ಕೊಟ್ಬಿಡು. ಇನ್ನು ಅಪ್ಪಿ ತಪ್ಪಿನೂ ಫೋನ್ ಹಚ್ಬೇಡ, ನಾ ಅದೇನಂತೂ ತಿಳ್ಕೊಬೇಡ, ನಿಮ್ಮ ತಮ್ಮ ಸತ್ತ ಅಂತ ತಿಳ್ಕೊಂಬಿಡು.
ಯಾತೋ
ನೀ ಶಾನೆ ಆಗುತ್ತಾನೆ ಈ ಮನಿ ಉದ್ಧಾರ ಆಗಂಗಿಲ್ಲ, ಗೊತ್ತಾಗೈತಿ ನಾನು.
ತಾಯಿ ತಂದೆ ತಾತ ಮ್ಯಾಲ ನಮ್ಮ ತಮ್ಮ ನಾನದು ಅಕ್ಕನ ಮನಿ, ನೀ ಯಾಕೆ ತಾತಿ ಅಂತ ತಿಳ್ಕೊಲಿಯೋ? ನಿಮ್ಮ ಮೊಯ್ನಿ ಏನ್ ಅನ್ನಲ್ಲನು?
ನೀ ಚಲೋ ಅದಿ, ನಿನ್ ಹೆಂಡ್ತಿ ಸುದ್ದಿಲ್ಲ, ಮನಿಗ್ ಬರೋತ್ತ ಅಲ್ದ ನನ್ನ ಮ್ಯಾಲ ಮನಸ್ಸು ಮಾಡಕತ್ತಾಳಕಿ ನಿನ್ ಹೆಂಡತಿ.
ಏನಂದಲ್ಲ? ನಾನು ಹೆಂಡತಿ ನಾ ಯಾವ್ದದನ್ನ ತೇಲಿ ನಿನ್ನ ಮೇಲೆ ಮನಸ್ಸು ಬಂದಾಳ.
ಏ ಮರ, ನನಗ ಹಿಂಗ್ ಮಾಡ್ಯಾರ, ನಾವ್ ಮನ್ಯಾಗ ಇರ್ಲಾರ್ದಾಗ ಏನೇನ್ ಮಾಡ್ಯಾರ ಯಾರು ಯಾರಿಗ್ ಗೊತ್ತ.
ಏ ಪಿದತಿ ಪಿದತಿ ಬಾಯ್ಲಿ.
ಯಾಕೆ ಏನಾಯ್ತು ಹಿಂಗ್ಯಾಕ್ ರಾಂಗಾಗಿ?
ಹಾ ದಾಂಗಾಗಿನ ನಿನ್ನ ನವ್ನು ನಮ್ಮ ತಮಗ ಅಂದದ ನಾವ್ ಯಾವದಿದ್ದೌದು ಗೆದ್ದಲಿದ್ದೌದು ಇಂಥವ್ದು ನೌಕರಿ ಅದಾವ್ದು ಪಿದತಿ ಮಾದ ಮದ್ವೆ ಆಗಿ ಬಂದದ. ನಮ್ಮ ತಮ್ಮನ ಮೇಲೆ ಮನತ್ ಮಾಡಿ ನಿನ್ನವನು ನೀ ಇವತ್ತಿಗೆ ನನಗೆ ಬ್ಯಾಡ, ಹೋಗ್ ನೀ ನಿನ್ನ ತವ್ದ ಮನೆಗೆ ಹೋಗ. ನಿನ್ನವನು ದೇವ್ರ ನಮ್ಮಂಥದ್ದು ಬಾಲ್ಯ ಮಾದು ಕಾಲಿಲ್ಲ. ಎಲ್ಲ ನನ್ನ ಕನ್ನಡ ಜನತೆಗೆ ನಮಸ್ಕಾರ. BEERU BABALESHWAR ಮಾಡುವ ನಮಸ್ಕಾರ. ಇವತ್ತಿನ ದಿವಸ ನಾವು ಒಂದು ವಿಡಿಯೋ ಮಾಡಿದೀವಿ. ನಮ್ಮ ಗಾಯಕಿ Preeti Bijapur ಅಂತ, ಇವರು ರಂಗಭೂಮಿ ಕಲಾವಿದರು ರಾಜೇಶ್ ಹುಬ್ಳಿ ಅಂತ, ನಾನು BEERU BABALESHWAR ಅಂತ, ನಾವು ಮೂರು ಜನ ಕೂಡಿ ಒಂದು ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ತಮಗೇನಾದ್ರು ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಮ್ಗೆ ತಪ್ಪು ತಡಿಗಳನ್ನು ತಿಳಿಸಿ ಅಂತ ಹೇಳ್ತಾ, ಯಾರಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ಸಬ್ಸ್ಕ್ರೈಬ್ ಆಗ್ರಿ, ಮಾಡಿ ನಮ್ಮ ವಿಡಿಯೋ ನೋಡ್ರಿ ಅಂತ ಹೇಳ್ತಾ, ಇದೊಂದು ಒಳ್ಳೆ ಮೆಸೇಜ್ ಐತಿ, ಒಳ್ಳೆ ಸಂದೇಶ ಅಂತ ತಿಳ್ಕೊಂಡಿದ್ದೀವಿ. ಇದ್ರೊಳಗೆ ಏನು ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಕಮೆಂಟ್ ಮುಖಾಂತರ ನಮ್ಗೆ ಬರೆದು ಹೇಳ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.